ಹಾಗೆ ಕೌಂಟಿಂಗ್ ಪ್ರಕ್ರಿಯೆ ನಾಲ್ಕನೇ ತಾರೀಕು ಜೂನ್ ಆ ಇಲ್ಲಿ ನಡೆಯುತ್ತೆ ನಮ್ ಗುಲ್ಬರ್ಗಾ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ. ಬೇರೆ ಬೇರೆ ಕಡೆ ನಮ್ಮ ಆ ಬಾಟನಿ ಹಾಲ್ ಇರ್ಲಿ, ಝುವಾಲಜಿ ಹಾಲ್ ಇರ್ಲಿ, ಆ, ನಮ್ಮ ಎಕ್ಸಾಮಿನೇಷನ್ ಹಾಲ್ ಇರ್ಲಿ, ಅದೆಲ್ಲ ಕಡೆ ಎಂಟು ಕಡೆ assembly segment wise counting halls ಇರುತ್ತೆ. ಅದ್ರ ಜೊತೆಗೆ ನಮ್ಮ ಎಕ್ಸಾಮಿನೇಷನ್ ಹಾಲ್ ಅಲ್ಲಿ ಜೇವರ್ಗಿ ಕೌಂಟಿಂಗ್ ಹಾಲ್ ಹತ್ರನೇ ಒಂದು ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಹಾಲ್ ನಾವು ಪ್ರಿಪೇರ್ ಮಾಡಿಸ್ಕೊಂಡಿದೀವಿ. ಎಂಟು ಗಂಟೆ ಶಾರ್ಪ್ ಬೆಳಗ್ಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ ಎಲ್ಲ ಪೂರ್ವಭಾವಿ ಸಿದ್ಧತೆ ಆಗ್ ಹೋಗಿದೆ. ಎಲ್ಲ ಹಾಲ್ಸ್ ಅಲ್ಲಿ ಏಜೆಂಟ್ಸ್ ಎಂಟ್ರೆನ್ಸ್ ಬೇರೆ, ಆಫೀಸರ್ಸ್ ಎಂಟ್ರೆನ್ಸ್ ಬೇರೆ ರೀತಿ ನಾವು ಆಲ್ರೆಡಿ ಮಾಡಿಸಿದೀವಿ. ಮತ್ತು almost seven hundred police personnel ನೇಮಕಾತಿ ಆಗಿದೆ, ಇಲ್ಲಿ ಡಿಪ್ಲಾಯ್ಮೆಂಟ್ ಆಗಿದೆ. ಎಂಟ್ರೆನ್ಸ್ ಇಂದಾನೆ ಫ್ರಿಸ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಪ್ರತಿ ಒಂದು ಕೌಂಟಿಂಗ್ ಹಾಲ್ ಮುಂದೆ ಸಹ ಫ್ರಿಸ್ಕಿಂಗ್ ಇರುತ್ತೆ. ಯಾವ್ದು ರೀತಿ ಮೊಬೈಲ್ ಗ್ಯಾಜೆಟ್ಸ್ ಆಗ್ಲಿ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಆಗ್ಲಿ ಅಲೌಡ್ ಇರೋದಿಲ್ಲ ಹಾಲ್ ಒಳಗಡೆ. ಯಾವ್ದು ರೀತಿ ಆ ಸಿಗರೆಟ್, ಗುಟ್ಕಾ ಈ ರೀತಿ ಪದಾರ್ಥಗಳು ಅಲೌಡ್ ಇರೋದಿಲ್ಲ. ಎಲ್ಲ ಕೌಂಟಿಂಗ್ ಏಜೆಂಟ್ಸ್ ಯಾರು ನಾವು ನೇಮಕಾತಿ ಮಾಡಿಸ್ಕೊಂಡಿದ್ದಾವೆ ಅವರೆಲ್ಲರೂ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು ಅಂತ ನಮ್ ಕಡೆಯಿಂದ ವಿನಂತಿ. ಎಲ್ಲ ಅರೇಂಜ್ಮೆಂಟ್ಸ್, ನೀರಿಂದು ವ್ಯವಸ್ಥೆ ಆಗ್ಲಿ, ಆ ಶೌಚಾಲಯಗಳದ್ದು ವ್ಯವಸ್ಥೆ ಆಗ್ಲಿ, ಪ್ರತಿಯೊಂದು ಆಗ್ ಹೋಗ್ಬಿಟ್ಟಿದೆ ಈಗಾಗ್ಲೇ. Internet facility, high speed facility ಮಾಡಿದೀವಿ. ನಾವು ಟೈಮ್ಲಿ ಅಪ್ಡೇಷನ್ ಕೊಡೋದು, ರೌಂಡ್ ವೈಸ್ ಡೇಟಾ ನಾವು ಸಿಇಒ ಆಫೀಸ್ ಜೊತೆ ಆಗ್ಲಿ, ಮೀಡಿಯಾ ಅವ್ರ ಜೊತೆ ಆಗ್ಲಿ ಶೇರ್ ಮಾಡೋದಕ್ಕೆ ಹೈ ಸ್ಪೀಡ್ ಇಂಟರ್ನೆಟ್ ಎಲ್ಲರದ್ದು ವ್ಯವಸ್ಥೆ ಆಗೋಗಿದೆ. ಆ ತಮ್ಮೆಲ್ಲರದ್ದು ಸಹಕಾರ ಇರ್ಲಿ to conduct a very smooth counting process.